ಕೇಂದ್ರದ ಕಾರ್ಮಿಕ ನೀತಿ ವಿರೋಧಿಸಿ ಭಾರತ ಬಂದ್ಗೆ ಕರೆ ಹಿನ್ನೆಲೆ ಬೀದರ್‌ನಲ್ಲಿ ಸಾವಿರಾರು ಕಾರ್ಮಿಕರಿಂದ ಬೃಹತ್ ಪ್ರತಿಭಟನಾ ಜಾಥಾ ನಡೆದಿದೆ. ನಗರದ ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿಯವರೆಗೂ ಕೂಡ ಪ್ರತಿಭಟನೆಯನ್ನ ಮಾಡಲಾಗಿತ್ತು. ರ್ಯಾಲಿ, ಡ್ರೈವರ್ಸ್, ಅಂಗನವಾಡಿ ಕಾರ್ಯಕರ್ತರು ಸೇರಿದಂತೆ ಸಾವಿರಾರು ಕಾರ್ಮಿಕರು ಆ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾಗಿದ್ದರು. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನಮ್ಮನ್ನ ಕಾಯಮಾಗಿ ನೇಮಕ ಮಾಡಿಕೊಳ್ಬೇಕು ಅಂತ ಹೇಳಿ ಪ್ರಧಾನಿ ಮೋದಿ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ತೋಡ್ಕೊಂಡಿದ್ದಾರೆ. ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಸಾವಿರಾರು ಕಾರ್ಮಿಕರು. ಪ್ರತಿಭಟನಾ ರ್ಯಾಲಿ ಬಳಿಕ ಡಿಸಿ ಕಚೇರಿ ಮುಂಭಾಗ ಧರಣಿಯನ್ನ ಮಾಡಲಾಗಿತ್ತು. ಧರಣಿ ಬಳಿಕ ಡಿಸಿಗೆ ಮನವಿ ಸಲ್ಲಿಸಿದ್ದಾರೆ ಸಾವಿರಾರು ಕಾರ್ಮಿಕರು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಇದು ಬೀದರ್ನ ಚಿತ್ರಣ. ಇವತ್ತು ಸಾವಿರಾರು ಆಶಾ ಕಾರ್ಯಕರ್ತೆಯರು ಸೇರಿಕೊಂಡು ಬೀದಿಗಿಳಿದು ಪ್ರೊಟೆಸ್ಟ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನ ತೋಡ್ಕೊಂಡಿದ್ದಾರೆ. ನಮ್ಮನ್ನು ಕೂಡ ಕಾಯಂ ಮಾಡ್ಕೊಳ್ಳಿ ಕೆಲಸದಲ್ಲಿ ಅಂತ ಹೇಳಿ ಡ್ರೈವರ್ಸ್ ಆಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದಂತೆ ಸಾವಿರಾರು ಕಾರ್ಮಿಕರು ಇವತ್ತು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾಗಿ ಧಿಕ್ಕಾರ ಕೂಗಿದ್ದಾರೆ. ಪ್ರತಿಭಟನಾ ರ್ಯಾಲಿ ಬಳಿಕ ಡಿಸಿ ಕಚೇರಿ ಮುಂಭಾಗ ಧರಣಿಯನ್ನ ಮಾಡಲಾಗಿತ್ತು.
ಮುಷ್ಕರ ಮಾಡ್ತಾ ಹೋಗ್ಯಾರ. ನಮ್ಮ ಅಕ್ಕ ತಂಗಿಯರು, ನಮ್ಮ ಸಹೋದರಿಯರು ಹೋಗ್ಯಾರ. ಅವ್ರ
ಅಂತಂದ್ರೆ ನಮ್ಮ ಒಂದು ಸಂಬಳದ ಬಗ್ಗೆ, ಆಮೇಲೆ ನಾವು ನೀವು ಕೊಟ್ಟಂತ ಕೆಲಸದಲ್ಲಿ ನಾವು ಕಡ್ಡಾಯವಾಗಿಯೂ ಮಾಡುತ್ತಾ ಇದ್ದೇವೆ. ಅದಕ್ಕೆ ನಾವು ಏನು ಮಾತು ಉಳಿಸಿಕೊಳ್ಳಬೇಕು, ನಮ್ಮ ಸಂಬಳವನ್ನು ಹೆಚ್ಚಿಸುತ್ತೇವೆ ಅಂತ ಹೇಳಿದರೆ ಈಗ ಏಪ್ರಿಲ್ ಹೋಗ್ತು, ನಮಗೆ ಏನು ಸಂಬಳ ಹೆಚ್ಚಿಗೆ ಮಾಡಿಲ್ಲ. ಅದನ್ನು
ಸ್ವಲ್ಪ ಆ ಆಟೋಕ್ಕೆ ಹಾದಿ ಬಿಡ್ಬೇಕು ದಯವಿಟ್ಟು.
ಕಾರ್ಮಿಕರ ಹೋರಾಟಕ್ಕೆ ದಯಮಾಡಿ ನಾವೆಲ್ಲ ಹೆಣ್ಮಕ್ಳು ಎಲ್ಲ ಶಿಸ್ತಿನ ಸಿಪಾಯಿಗಳಿದ್ದೇವೆ.
ಸ್ವಲ್ಪ ಆ ಆಟೋಕ್ಕೆ ಹಾದಿ ಬಿಡ್ಬೇಕು ದಯವಿಟ್ಟು.